ಹರೇ ಶ್ರೀನಿವಾಸ. Kalaa Chaavadiಯ ಎಲ್ಲ ಸದಸ್ಯರಿಗೂ ವಿಶ್ವ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ವಿಶೇಷ ಸಂದರ್ಭದಲ್ಲಿ ಕೆಲವು ಮಂದಿಯನ್ನು ನಾವು ಸೆಲೆಕ್ಟ್ ಮಾಡಿ ಅವ್ರ ಜೊತೆ ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಇವತ್ತು ನಾನು ಈಗ ಸಂದರ್ಶನ ಮಾಡ್ತಾ ಇರೋದು ಪ್ರಸಿದ್ಧ ವಾದ್ಯಗಾರರು, ಹಾಡುಗಾರರು ಆಗಿರುವಂಥ ಶ್ರೀ ರವಿಶಂಕರ್ ಸರ್. ವಾರದಲ್ಲಿ ನಾಲ್ಕು ದಿನ ಕೂಡ ಇವ್ರ ಪೋಸ್ಟ್ ಇದ್ದೇ ಇರುತ್ತೆ. ವಾದ್ಯ ಚಾವಡಿ, ದಾಸ ಚಾವಡಿ, ಭಾವ ಚಾವಡಿ, ಚಿತ್ರ ಚಾವಡಿ, ಇವ್ರ ಪೋಸ್ಟ್ಗಳು ಇದ್ದೇ ಇರುತ್ತೆ. ಮತ್ತು ಎಲ್ಲರಿಗೂ ಕೂಡ ತುಂಬ ಪ್ರೋತ್ಸಾಹ ಕೂಡ ಕೊಡ್ತಾರೆ, ಲೈಕ್ಸು ಕೊಡ್ತಾ ಇರ್ತಾರೆ, ಕಮೆಂಟ್ಸ್ ಕೊಡ್ತಾ ಇರ್ತಾರೆ. ಇವರ ಬಗ್ಗೆ ತಿಳ್ಕೋಬೇಕು ಅನ್ನೋ ಕುತೂಹಲ ಎಲ್ಲರಿಗೂ ಇದೆ ಅಂತ ಅನ್ಕೋತೀನಿ. ಸೊ ಅವರನ್ನು ಸ್ವಾಗತಿಸೋಣ. ನಮಸ್ಕಾರ ರವಿ ಸರ್, ನಿಮಗೆ ವಿಶ್ವ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮೊದಲಿಗೆ ನೀವು ನಿಮ್ಮ ಪರಿಚಯ ಮಾಡಿಕೊಡ್ತೀರಾ? ನಿಮ್ಮ ಊರು ಯಾವುದು, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಹಾಗೆ ನಿಮ್ಮ ಶಿಕ್ಷಣ ಎಲ್ಲಿವರೆಗಾಗಿದೆ, ದಯವಿಟ್ಟು ತಿಳಿಸ್ತೀರಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಪರಿಚಯ, ನನ್ನ ಹೆಸರು ರವಿಶಂಕರ್ ಅಂತ. ನಾನು ಕೋಟೆ ನಾಡಾದ ಚಿತ್ರದುರ್ಗ ಜಿಲ್ಲೆಯ ಹಿರು ಹಿರಿಯೂರಿನಲ್ಲಿ ವಾಸ ಮಾಡ್ತಾ ಇದ್ದೀನಿ. ನನ್ನ ಕುಟುಂಬದಲ್ಲಿ ಒಟ್ಟು ನಾವು ನಾಲ್ಕು ಜನ ಇದ್ದೀವಿ. ನಮ್ಮ ಶ್ರೀಮತಿಯವರ ಹೆಸರು ಶ್ರೀಮತಿ ಪುಷ್ಪಲತಾ ಹಾಗೂ ನನ್ನ ಮಗ ಸತ್ಯೇಂದ್ರ. ಇವನು ಟಿ ಸಿ ಎಸ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅದೇ ರೀತಿ ನನಗೆ ಒಬ್ಬ ಮಗಳಿದ್ದಾಳೆ, ಅವಳ ಹೆಸರು ರೋಹಿಣಿ. ಅವಳೀಗ ಮದುವೆಯಾಗಿ ನೆಲಮಂಗಲದಲ್ಲಿ ವಾಸ ಮಾಡ್ತಾ ಇದ್ದಾಳೆ. ನಾನು ಬಿ ಎ ಶಿಕ್ಷಣ ಮುಗಿಸಿದ್ದೀನಿ. ನನ್ನ ಎಲ್ಲ ಶಿಕ್ಷಣವನ್ನು ಕನ್ನಡ ಮಾಧ್ಯಮದಲ್ಲಿ ನಮ್ಮ ಹಿರಿಯೂರಿನಲ್ಲೇ ಓದಿದ್ದೀನಿ.
ಹೋ, ಚಿತ್ರದುರ್ಗದ ಹಿರಿಯೂರಿನವರು ನೀವು. ತುಂಬ ಖುಷಿ ಆಯಿತು ಸರ್. ನೀವು ನಮ್ಮ ಚಾವಡಿನಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇರ್ತೀರಾ. ನಿಮ್ಮ ಊರಿನ ಬಗ್ಗೆ ಹೇಳಿದ್ರಿ, ನಿಮ್ಮ ಶಿಕ್ಷಣದ ಬಗ್ಗೆ ಹೇಳಿದ್ರಿ, ನಿಮ್ಮ ಕುಟುಂಬದ ಬಗ್ಗೆ ಹೇಳಿದ್ರಿ. ನಿಜವಾಗ್ಲೂ ಖುಷಿ ಆಯಿತು. ನಿಮಗೆ ಈ ಸಂಗೀತದಲ್ಲಿ ಆಸಕ್ತಿ ಹೇಗೆ ಮೂಡ್ತು, ಇದಕ್ಕೆ ಕಾರಣಕರ್ತರು ಯಾರು, ದಯವಿಟ್ಟು ತಿಳಿಸ್ತೀರಾ?
ನನಗೆ ಚಿಕ್ಕಂದಿನಿಂದಲೂ ಕೂಡ ಸಂಗೀತದಲ್ಲಿ ಬಹಳ ಆಸಕ್ತಿ. ಏಕೆಂದರೆ ನಾನು ಬೆಳೆದು ಬಂದಿದ್ದು ಒಂದು ಸಂಗೀತ ಕುಟುಂಬದಲ್ಲಿ. ನನ್ನ ತಾಯಿ ಒಳ್ಳೆಯ ಸಂಗೀತಗಾರ್ತಿ. ಅವರು ತಮ್ಮ ಏಳನೇ ವಯಸ್ಸಿನಲ್ಲಿ ಹಾರ್ಮೋ ಹಾರ್ಮೋನಿಯಂ ನುಡಿಸ್ಕೊಂಡು ಸಂಗೀತವನ್ನು ಹಾಡ್ತಾಯಿದ್ರು.
ಅವರಿಂದ ಬಳುವಳಿಯಾಗಿ ನನಗೆ ಸಂಗೀತ ಒಲಿದು ಬಂದಿದೆ. ಅದೇ ರೀತಿ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ಕೃಷ್ಣಮೂರ್ತಿ ಇವರು ಕೂಡ ವಿದ್ವಾನ್, ಕರ್ನಾಟಕ ಸಂಗೀತದಲ್ಲಿ ವಿದ್ವತ್ತು ಮಾಡಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಅಕ್ಕಂದ್ರುಗಳು ಕೂಡ ಒಳ್ಳೆಯ ಗಾಯಕಿಯರುಗಳು. ಹೀಗಾಗಿ ನನಗೆ ಚಿಕ್ಕಂದಿನ ಚಿಕ್ಕಂದಿನಿಂದಲೇ ಕೂಡ ಸಂಗೀತ ವಾತಾವರಣದಲ್ಲಿ ಬೆಳೆದು ಬಂದಿದ್ದೀನಿ. ಮುಖ್ಯವಾಗಿ ನನಗೆ ನನ್ನ ತಾಯಿಯೇ ನನ್ನ ಸಂಗೀತಕ್ಕೆ ಸ್ಫೂರ್ತಿ.
ತುಂಬ ಖುಷಿ ಆಯಿತು. ಸಂಗೀತಮಯವಾದ ವಾತಾವರಣ, ಅಣ್ಣ ಅಕ್ಕ ತಂಗಿದಿರೆಲ್ಲರೂ ಕೂಡ ಸಂಗೀತದಲ್ಲೇ ಲೀನರಾಗಿದ್ದೀರಿ. ಮತ್ತು ಕಾರಣಕರ್ತರು ತಾಯಿ ಅಂದರೆ ಹೌದು, ಖಂಡಿತ. ಯಾ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನೋ ಹಾಗೆ ತಾಯಿಯಿಂದನೇ ಪ್ರೇರಣೆ ಪ ಪಡೆದು ಬಂದಿರೋ ನಿಮಗೆ ನನ್ನ ಅನಂತ ನಮಸ್ಕಾರಗಳು ಸರ್. ಹಾಗೆ ನಿಮ್ಮ ಅಣ್ಣ ಆಗಲಿ ಅಕ್ಕ ತಂಗಿರಾಗಲಿ ಕೂಡ ಒಂದ್ಸರಿನೂ ಪೋಸ್ಟ್ ಮಾಡಿಲ್ಲ ಕಲಾಚಾವಡಿದಲ್ಲಿ. ನೆಕ್ಸ್ಟು ಅವರೂ ಪೋಸ್ಟ್ ಮಾಡೋ ಹಾಗಾಗಲಿ ಅಂತ ಆಶಿಸ್ತೀನಿ. ನನ್ನ ಮುಂದಿನ ಪ್ರಶ್ನೆ ಏನಪ್ಪ ಅಂದರೆ, ನಿಮ್ಮ ನೆಚ್ಚಿನ ಗಾಯಕ ಅಥವಾ ಗಾಯಕಿ ಯಾರು? ಹಾಗೆ ಕಲಾಚಾವಡಿನಲ್ಲಿ ಯಾರಾದ್ರು ನಿಮಗೆ ತುಂಬ ಮೆಚ್ಚುಗೆ ಆಗುವಂಥ ಗಾಯಕರಿದ್ದಾರಾ? ಅದ್ರ ಬಗ್ಗೆ ತಿಳಿಸ್ತೀರಾ?
ನನ್ನ ಮೆಚ್ಚಿನ ಗಾಯಕರಂದರೆ doctor Rajkumar, P B Srinivas ಹಾಗೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಇವರ ಹಾಡುಗಳನ್ನು ಕೇಳುತ್ತಾ ಬೆಳೆದವನು ನಾನು. ಅದೇ ರೀತಿ ಗಾಯಕಿಯರಲ್ಲಿ S Janaki, P Susheela, B K Sumitra ಹಾಗೂ ಚಿತ್ರ ಇವರುಗಳು ಕೂಡ ನನ್ನ ಮೆಚ್ಚಿನ ಗಾಯಕಿಯರುಗಳು. ಮುಂದಿನ ಒಂದು ಪ್ರಶ್ನೆಗೆ ಉತ್ತರಿಸೋದು ತುಂಬ ಕಷ್ಟ. ಯಾಕಂದರೆ ಕಲಾಚಾವಡಿಯಲ್ಲಿ ಹಾಡತಕ್ಕಂಥವ್ರು ಬಹಳಷ್ಟು ಗಾಯಕಿಯರುಗಳು ತುಂಬ ಚೆನ್ನಾಗಿ ಹಾಡ್ತಾ ಇದ್ದಾರೆ. ಹಾಗಾಗಿ ನನಗೆ ಎಲ್ಲ ಗಾಯಕಿಯರುಗಳು ಕೂಡ ತುಂಬ ಇಷ್ಟ ಕಲಾಚಾವಡಿಲಿ.
ತುಂಬ ಖುಷಿ ಆಯಿತು ಸರ್. ಕಲಾಚಾವಡಿಯ ಗಾಯಕಿಯರೆಲ್ಲರೂ ಇಷ್ಟ ಅಂತ ಹೇಳಿದ್ರಿ. ನಿಜವಾಗ್ಲೂ ಪ್ರತಿಯೊಬ್ಬರು ಒಬ್ರಿಗಿಂತ ಒಬ್ಬರು ಚೆನ್ನಾಗೇ ಹಾಡ್ತಾ ಇದ್ದಾರೆ. ಚೆನ್ನಾಗಿ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೋತಾ ಇದ್ದಾರೆ ಎಷ್ಟೋ ಜನ ತಮ್ಮ ಹಾಡಿನ ಮೂಲಕ. ಇದನ್ನು ನೀವು ತುಂಬ ಪ್ರೋತ್ಸಾಹ ಕೊಡ್ತೀರಾ, ಲೈಕ್ಸು ಕಮೆಂಟ್ಸ್ ಪ್ರತಿಯೊಬ್ಬರಿಗೂ ಕೊಡ್ತೀರಾ. ಅದರಿಂದ ಎಷ್ಟೋ ಜನಕ್ಕೆ ಇನ್ನೂ ಉತ್ತೇಜನ ಬರುತ್ತೆ, ಇನ್ನೂ ಹಾಡಬೇಕು, ಇನ್ನೂ ಪರ್ಫೆಕ್ಟಾಗಿ ಹಾಡಬೇಕು ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಹಾಗೆ ಈ ಕಲಾಚಾವಡಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದರಲ್ಲಿರೋ ಥೀಮ್ ಬಗ್ಗೆ ಆಗಲಿ, ಯಾವುದ್ರ ಬಗ್ಗೆ ಆಗಲಿ ನಿಮ್ಗೇನು ಅಭಿಪ್ರಾಯ ಇದೆ ಅಂತ ದಯವಿಟ್ಟು ತಿಳಿಸಿ ಸರ್.
ಕಲಾಚಾವಡಿಯ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು.
ಕರೋನಾ ಲಾಕ್ಡೌನ್ ಸಮಯದಲ್ಲಿ ಈ ಒಂದು Kalaa Chaavadi ಓಪನ್ ಆಯಿತು. ಪ್ರಾರಂಭದ ಆದಾಗಲಿಂದ ಕೂಡ ನಾನು Kalaa Chaavadiಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ಈ Kalaa Chaavadiಯಿಂದ ನೂರಾರು ಜನ ಕಲಾವಿದರುಗಳಿಗೆ ಒಂದು ಒಳ್ಳೆಯ ವೇದಿಕೆ ಸಿಕ್ತು. ಮತ್ತು ಒಳ್ಳೆಯ ಸ್ನೇಹಿತರುಗಳು ಕೂಡ ನನಗೆ ಸಿಕ್ಕಿದ್ದಾರೆ Kalaa Chaavadiಯಿಂದ. Kalaa Chaavadiಯ ಮುಖ್ಯಸ್ಥರಾದ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ ಅವರಿಗೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಸಾಲದು. ಸುಮಾರು ವಿಷಯಗಳನ್ನು ನಾನು Kalaa Chaavadiಯಿಂದ ಕಲ್ತ್ಕೊಂಡಿದ್ದೀನಿ. ನನಗೆ ಈ ಸಾಹಿತ್ಯಕ್ಕೆ ರಾಗವನ್ನು ಸಂಯೋಜಿಸಿ ಆಡ್ ಆಡ್ತಕ್ಕಂಥ ಒಂದು ಇದನ್ನು ನಮಗೆ ತಿಳಿಸ್ಕೊಟ್ಟವರು ಚಂದ್ರಿಕಾ ಮೇಡಮು. ಸರ್, ನೀವು ರಾಗ ಹಾಕ್ಬಿಟ್ಟು ಹಾಡಿ, ನೀವು ನೀವು ಪ್ರಯತ್ನ ಪಡಿ, ನೀವು ಮಾಡ್ತೀರಾ ನೀವು ಅಂಥೇಳಿ ನನಗೆ ತುಂಬ ಉತ್ತೇಜನ ಕೊಟ್ಟು ಸಾಹಿತ್ಯಕ್ಕೆ ಸಂಗೀತ ಹಾಕುತ್ತಂತ ಕಲ್ತಿದ್ದೆ ನಾನು Kalaa Chaavadiಯಲ್ಲಿ. ಸುಮಾರು ಹಾಡುಗಳಿಗೆ Kalaa Chaavadiಯಲ್ಲಿ ಬರೆದಂತಹ ಅನೇಕ ಗಾಯಕ ಗಾಯಕಿಯರ, ಅಂದರೆ ಸಾಹಿತ್ಯ ಬರೆದಂಥವರು ಅವರ ಒಂದು ಸಾಹಿತ್ಯಕ್ಕೆ ರಾಗಗಳನ್ನು ಹಾಕಿ ಹಾಕೋದಕ್ಕೆ ಮುಖ್ಯ ಕಾರಣವೇ ನನಗೆ ಸ್ಫೂರ್ತಿ ಚಂದ್ರಿಕಾ ಬದ್ರಿನಾಥ್ ಅವರು. ಅದೇ ರೀತಿ Kalaa Chaavadiಯ ಎಲ್ಲ ನಿರ್ವಾಹಕರುಗಳು ಕೂಡ ತುಂಬ ಚೆನ್ನಾಗಿ ತಮ್ಮ ತಮ್ಮ ಕೆಲಸಗಳನ್ನು ಮಾಡುತ್ತಾ ಎಲ್ಲರೂ ಕೂಡ ಪ್ರತಿಯೊಬ್ಬರು ಹಾಡಿರ್ತಕ್ಕಂಥ ಎಲ್ಲ ಕಲಾವಿದರುಗಳಿಗೆ ಮೆಚ್ಚುಗೆ ಹಾಗೂ ಲೈಕ್ಗಳನ್ನು ಕೊಟ್ಟು ಎಲ್ಲರನ್ನೂ ತುಂಬ ಉರಿ ಉರಿ ಹುರಿದುಂಬಿಸ್ತಾ ಇದೆ. ಹಾಗಾಗಿ Kalaa Chaavadi ನನಗೆ ತುಂಬ ಇಷ್ಟ. ಮುಂದೆ ಇದು ಇನ್ನೂ ಎತ್ತರದ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ಸರ್. Kalaa Chaavadi ಬಗ್ಗೆ ಇಷ್ಟು ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಸಾಹಿತ್ಯ ಚಾವಡಿಯಲ್ಲಿ ಬರುವಂಥ ಕವಿತೆಗಳನ್ನು ರಾಗ ಹಾಕಿ ಹಾಡೋದಕ್ಕೆ ಚಂದ್ರಿಕಾ ಮೇಡಮು ಪ್ರೋತ್ಸಾಹ ಕೊಟ್ಟರು ಅಂತ ಹೇಳಿದ್ರಿ. ಖಂಡಿತ ಈ ರೀತಿ ಪ್ರೋತ್ಸಾಹದಿಂದಲೇ ಎಷ್ಟೋ ಜನ ಕವಿತೆಗಳಿಗೆ ಹಾ ರಾಗ ಹಾಕಿ ಹಾಡಿದ್ದಾರೆ. ಇದರಿಂದ ಸಾಹಿತಿಗಳಿಗೆ ಕೂಡ ತುಂಬಾ ಖುಷಿಯಾಗಿದೆ. ತಾವು ಬರೆದಿರುವಂಥ ಸ ಕವಿತೆ ಈ ರೀತಿ ಜನಪ್ರಿಯ ಆಗ್ತಾ ಇರೋದು ಅವ್ರಿಗೆ ನಿಜವಾಗ್ಲೂ ತುಂಬಾ ಒಂದು ರೀತಿ ಒಳ್ಳೆಯ ಬಹುಮಾನ ಸಿಕ್ಕದಷ್ಟು ಖುಷಿ ಪಡ್ತಾ ಇದ್ದಾರೆ. ಎಷ್ಟೋ ಜನ ಹೇಳಿದ್ದಾರೆ ಕೂಡ ಸಾಹಿತಿಗಳು ನನ್ನ ಹತ್ರ. ಸೊ ಇದರಿಂದ ಒಂದು ರೀತಿ ವೇದಿಕೆ ಆಗಿದೆ, ಕವಿತೆಗಳಿಗೆ ರಾಗ ಹಾಕೋದ್ರಿಂದ ಅದೊಂದು ವೇದಿಕೆಯಾಗಿ ಮಾರ್ಪಾಡಾಗಿದೆ Kalaa Chaavadi. ನೀವು ವಾದ್ಯಗಳನ್ನು ನುಡಿಸ್ತೀರಲ್ಲ, ಸೊ ನಿಮಗೆ ಬೇರೆ ವಾದ್ಯಗಳು ಯಾವ್ದ್ಯಾವ್ದು ಬರುತ್ತೆ? ಈ ವಾದ್ಯಗಳನ್ನು ನುಡಿಸೋದಕ್ಕೆ ಹೇಗೆ ಆಸಕ್ತಿ ಮೂಡ್ತು ನಿಮಗೆ, ದಯವಿಟ್ಟು ತಿಳಿಸ್ತೀರಾ?
ನನಗೆ ಸುಮಾರು ಒಂದು ಒಂದು ನಾಲ್ಕು ವಾದ್ಯ ನುಡಿಸ್ತೀನಿ. ಅದರಲ್ಲಿ ಮುಖ್ಯವಾಗಿ ನಾನು ಕೀಬೋರ್ಡ್ ಮುಖ್ಯವಾಗಿ.
ಬುಲ್ಬುಲ್ ತರಂಗ್, ವೀಣೆ, ಹಾರ್ಮೋನಿಯಮ್ಮು ಹಾಗೂ ಕೀಬೋರ್ಡು ಈ ವಾದ್ಯಗಳನ್ನು ನಾನು ನುಡಿಸ್ತೀನಿ. ಅದೇ ರೀತಿ ಈ ತಾಳವಾದ್ಯಗಳಲ್ಲಿ ಕಾಂಗೋ ಡ್ರಮ್ಮು ಹಾಗೂ ಈ ಕರಡಿ ಚಮ್ಮಾಳ ಅಂತ ಬರುತ್ತೆ ವಾದ್ಯ, ಅದನ್ನು ಕೂಡ ನಾನು ಸ್ವಲ್ಪ ಮಟ್ಟಿಗೆ ನುಡಿಸ್ತೀನಿ. ನನಗೆ ಈ ಒಂದು ವಾದ್ಯವನ್ನು ನುಡಿಸ್ತಕ್ಕಂಥ ಆಸಕ್ತಿ ಹೇಗೆ ಬಂತಂದರೆ, ನಮ್ಮ ಅಣ್ಣ ಎಚ್ ಎಸ್ ಮಲ್ಲೇಶ್ ಮೂರ್ತಿ ಅಂತ, ಇವರು ಒಂದ್ಸರಿ ಬಾಂಬೆಗೆ ಹೋದಾಗ ಅಲ್ಲಿಂದ ಬುಲ್ಬುಲ್ ತರಂಗ ತಂದುಕೊಟ್ರು ನನಗೆ. ಅದನ್ನು ನಾನು ಬುಲ್ಬುಲ್ ತರಂಗ, ನನಗೆ ಈ ಬುಲ್ಬುಲ್ ತರಂಗ ಆಗಲಿ ಕೀಬೋರ್ಡ್ ಆಗಲಿ ಯಾವುದೇ ರೀತಿಯ ಗುರುಗಳಿಲ್ಲ, ಎಲ್ಲ ನನಗೆ ಗಾಡ್ ಗಿಫ್ಟ್. ಅದಾಗದೆ ನನಗೆ ಒಲಿದು ಒಲಿದು ಬಂದಂಥ ವಿದ್ಯೆ ಇದು. ಈ ಬುಲ್ಬುಲ್ ತರಂಗನ ತರಂಗ ಅಭ್ಯಾಸ ಮಾಡಿ ಅದರಲ್ಲೇ ನಾನು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಆ ರೀತಿ ನನಗೆ ಆಸಕ್ತಿ ಬಂತು. ನಂತರ ಇದನ್ನು ಕಂಡ ನಮ್ಮ ಇನ್ನೊಬ್ಬ ಅಣ್ಣ ಕೃಷ್ಣಮೂರ್ತಿ ಅಂತ, ವಿದ್ವಾನ್ ಕೃಷ್ಣಮೂರ್ತಿ, ಇವರು ನೀನು ಸ್ವಲ್ಪ ಕ್ಲಾಸಿಕಲ್ ಅಭ್ಯಾಸ ಮಾಡು, ಇನ್ನೂ ಚೆನ್ನಾಗಿ ಅನುಕೂಲ ಆಗುತ್ತೆ ನಿನಗೆ ಅಂತೇಳಿ ಚಿತ್ರದುರ್ಗದ ಏಕನಾಥೇಶ್ವರಿ ಸಂಗೀತ ಕಲಾಮಂದಿರದ ಎಚ್ ಎನ್ ನಾರಾಯಣಪ್ಪ ಇವರ ಬಳಿ ನಾನು ಸುಮಾರು ಒಂದು ಎರಡು ವರ್ಷ ವೀಣೆ ಅಭ್ಯಾಸ ಮಾಡಿದೆ. ವೀಣೆ ಅಭ್ಯಾಸ ಮಾಡಿ ತುಂಬ ಚೆನ್ನಾಗಿ ನನಗೆ ಹೇಳ್ಕೊಟ್ರು. ಕಾರಣಾಂತರದಿಂದ ನನಗೆ ಮುಂದೆ ವರ್ಷಕ್ಕೆ ಆಗಲಿಲ್ಲ. ನಂತರ ಕೀಬೋರ್ಡ್ನಲ್ಲಿ ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಓ, ನಾಲ್ಕು ಥರದ್ದು ವಾದ್ಯಗಳು ನಿಮಗೆ ಬರುತ್ತೆ, ನಿಜವಾಗ್ಲೂ ಖುಷಿ ಆಯಿತು. ಬುಲ್ಬುಲ್ ತರಂಗ್ ಅನ್ನೋದು ವಿಶೇಷವಾದ ವಾದನ ಅನಿಸುತ್ತೆ. ನೆಕ್ಸ್ಟು ನಿಮ್ಮ ಪೋಸ್ಟು ಅದೇ ಇರಲಿ ಅಂತ ಆಶಿಸ್ತೀವಿ. ನಮಗಾಗಿ ಒಂದು ವಾದ್ಯವನ್ನು ನುಡಿಸೋಕ್ಕೆ ಸಾಧ್ಯನಾ? ನಿಮ್ಗೆ ಇಷ್ಟವಾದ ವಾದ್ಯವನ್ನು ನುಡಿಸಿ ದಯವಿಟ್ಟು, ಪ್ಲೀಸ್.
ಕಾಂತಾರ ಚಿತ್ರದ ಬಂಗಾರ ಸಿರಿಯೆ ಈ ಒಂದು ಗೀತೆಯನ್ನು ನುಡಿಸ್ತಾ ಇದ್ದೀನಿ, ಕೇಳಿ.
ಸಿಂಗಾರ ಸಿರಿಯೇ ನಿಜವಾಗ್ಲೂ ತುಂಬ ಚೆನ್ನಾಗಿ ನುಡ್ಸಿದ್ರಿ ಸರ್. ಹಾಗೆ ನೀವು ಒಂದು ಹಾಡುಗಾರರು ಆಗಿರೋದ್ರಿಂದ ದಯವಿಟ್ಟು ಒಂದು ಹಾಡನ್ನು ಕೂಡ ನಿಮ್ಗೆ ಇಷ್ಟವಾದ ಹಾಡನ್ನು ಹಾಡಿ ಅಂತ ಆಶಿಸ್ತೀನಿ. ದಯವಿಟ್ಟು ಹಾಡಿ ಸರ್.
ನನಗೆ ತುಂಬ ಇಷ್ಟವಾದ ಒಂದು ಗೀತೆ ಅಂದರೆ ಕಸ್ತೂರಿ ನಿವಾಸ ಚಿತ್ರದ ಎಲ್ಲೇ ಇರು ಹೇಗೆ ಇರು. ನಾನು ಸುಮಾರು ಏಳು ವರ್ಷದ ಹುಡುಗ ಇದ್ದಾಗ ಈ ಒಂದು ಹಾಡನ್ನು ಸ್ಕೂಲಿನ ಸಮಾರಂಭಗಳಲ್ಲಿ ಹಾಡ್ತಾ ಇದ್ದೆ. ಚಿಕ್ಕ ಹುಡುಗ ಇದ್ದಾಗ ಯಾವುದೇ ಕಾರ್ಯಕ್ರಮ ಆಗ್ಬಿಡಲಿ, ನನ್ನ ತಗೊಂಬಂದು ನಿಲ್ಲಿಸ್ಬಿಡೋರಲ್ಲಿ. ಆಗ ನಾನು ಫಸ್ಟ್ ಹಾಡ್ತಿದ್ದೆ ಈ ಈ ಹಾಡು ಎಲ್ಲೇ ಇರು ಹೇಗೆ ಇರು. ತಮ್ಮ ಮುಂದೆ ಒಂದು ಪಲ್ಲವಿನ ಹಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲೇ ಇರು ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು, ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವಾದೆ. ನಾ ಬೇಡಲಾರೆ ವರವೇನನು, ನೀ ನೀಡು ಸಾಕು ನಗೆಯೊಂದನು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಎಲ್ಲರಿಗೂ ವಿಶ್ವ ಪುರುಷರ ದಿನಾಚರಣೆಯ ಶುಭಾಶಯಗಳು. ನನಗೆ ಈ ಒಂದು ಶುಭ ಸಂದರ್ಭದಲ್ಲಿ ಭಾಗ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ಕಲಾ ಚಾವಡಿಯ ಮುಖ್ಯಸ್ಥರಿಗೂ ಹಾಗೂ ಎಲ್ಲ ನಿರ್ವಾಹಕಗಳಿಗೂ ಕೂಡ ಹಾಗೂ ಎಲ್ಲ ಸದಸ್ಯರ ಸದಸ್ಯರುಗಳಿಗೂ ಕೂಡ ನಾನು ಈ ಮೂಲಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ನಮಗಾಗಿ ವಾದ್ಯನೂ ನುಡಿಸಿದ್ರಿ, ಹಾಡು ಕೂಡ ಹಾಡಿದ್ರಿ. ತುಂಬಾ ಖುಷಿಯಾಯಿತು. ಈ ಸಂದರ್ಶನಕ್ಕೆ ಒಂದು ಕಳೆ ಬಂತು. ನಿಜವಾಗ್ಲೂ ಈ ಸಂದರ್ಶನ ಮಾಡಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಈಗ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ವಿಶ್ವ ಪುರುಷರ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ತಿಳಿಸುತ್ತಾ, ಈ ಸಂದರ್ಶನ ವೀಕ್ಷಿಸುತ್ತಿರುವ ಎಲ್ಲ ಸದಸ್ಯರುಗಳು ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.